ನಮಸ್ತೆ ಸ್ನೇಹಿತರೆ, ನಾನು ನಿಮ್ಮ ವಿಜಯ್ ಚಾನಲಿಂದ ವಿಜಯ್ ಮಾತಾಡ್ತಾ ಇದ್ದೇನೆ. ಇವತ್ತಿನ ವಿಷಯ ಏನಪ್ಪ ಅಂದರೆ, ನಿಮ್ಮ G P F balance statement ಯಾವ ರೀತಿ ತೆಗೆದುಕೊಳ್ಳೋದು ಅಂತ ನಿಮ್ಮ ಬಿ ಜಿ ಪಿ ಎಫ್ಗೆ. ಅದಕ್ಕೆ ನಿಮ್ಗೆ ಬೇಕಾಗಿರೋದು ಏನಂದರೆ ನಿಮ್ಮ G P F account number, ನಿಮ್ಮ ಪಾಸ್ವರ್ಡು. ಒಂದು ವೇಳೆ ನೀವು ಪಾಸ್ವರ್ಡ್ ಮರ್ತಿದ್ರೆ ನೀವು ಅದನ್ನು ಯಾವ ರೀತಿ ಸೆಟ್ ಮಾಡ್ಕೋಬೇಕಂತ ನನ್ನ ಚಾನಲಲ್ಲಿದೆ, ನೀವು ನೋಡ್ಕೋಬೋದು ಸ್ನೇಹಿತರೆ. ಈಗ ನೀವು ನಿಮ್ಮ ಗೂಗಲಲ್ಲಿ ಹೋಗಿ ಜಿ ಪಿ ಎಫ್ ಲಾಗಿನ್ ಅಂತ ಟೈಪ್ ಮಾಡಿ. ಜಿ ಪಿ ಎಫ್ ಲಾಗಿನ್ ಅಂತ ಟೈಪ್ ಮಾಡಿದಾಗ ಈ ರೀತಿ ಬರುತ್ತೆ. ಇದನ್ನು ನೀವು ಜಿ ಪಿ ಎಫ್ ಲಾಗಿನ್ ಅಂತ ಇಲ್ಲಿ ಟಚ್ ಮಾಡಿ. ಈ ರೀತಿ ಟಚ್ ಮಾಡಿದಾಗ ಇಲ್ಲಿ ಏನು ಮಾಡಬೇಕಪ್ಪ ಅಂದರೆ, ನೀವು ಇಲ್ಲಿ ಒಂದು ಎಜ್ ಯಾವ ಡಿಪಾರ್ಟ್ಮೆಂಟ್ ಅಂತ ತಗೋಬೇಕಾಗತ್ತೆ ಸ್ನೇಹಿತರೆ. ಇಲ್ಲಿ ಯಾವ ಡಿಪಾರ್ಟ್ಮೆಂಟ್, ಈಗ ಸದ್ಯಕ್ಕೆ ನಂದು ಎಜುಕೇಷನ್ ಡಿಪಾರ್ಟ್ಮೆಂಟ್ ಅಂತಿದೆ. ಸೊ ನಾನು ಇ ಡಿ ಎನ್ ಅಂತ ಹಾಕ್ತೀನಿ, ಇ ಡಿ ಎನ್ ಅಂತ ಹಾಕ್ತೀನಿ. ಅಕೌಂಟ್ ನಂಬರು, ಯಾವ ಅಕೌಂಟ್ ನಂಬರ್ ನಮ್ಮ ಹತ್ರ ಆಲ್ರೆಡಿ ನನ್ನ ಹತ್ರ ಸೇವ್ ಇದೆ ಸ್ನೇಹಿತರೆ. ನಾನು ಆ ಅಕೌಂಟ್ ನಂಬರ್ ಅನ್ನಂದರೆ ಅದು ಡಿಜಿಟ್ಸ್ ಅಷ್ಟೇ ಹಾಕಿ, ಮತ್ತು ಪಾಸ್ವರ್ಡ್ ನೀವೇನು ಸೆಟ್ ಮಾಡ್ಕೊಂಡಿದ್ರೆ ಅದನ್ನೇ ಹಾಕಿ. ಒಂದು ವೇಳೆ ಪಾಸ್ವರ್ಡ್ ಮರ್ತೋಗಿದ್ರೆ ಫರ್ಗಾಟ್ ಪಾಸ್ವರ್ಡ್ ಮೇಲೆ ಟಚ್ ಮಾಡಬೇಡಿ, ಡೈರೆಕ್ಟ್ ರಿಜಿಸ್ಟರ್ಗೆ ಹೋಗಿ ರಿಜಿಸ್ಟರ್ ಮೇಲೆ ಟಚ್ ಮಾಡ್ಕೊಳ್ಳಿ. ಅಥವಾ ಫರ್ಗಾಟ್ ಪಾಸ್ವರ್ಡಲ್ಲೇ ಸ್ವಲ್ಪ ಸ್ಲೋ ಆಗುತ್ತೆ, ರಿಜಿಸ್ಟರಲ್ಲಿ ಬೇಗ ಆಗುತ್ತೆ ಸ್ನೇಹಿತರೆ. ಅಲ್ಲಿ ಮೇಲೆ ರಿಜಿಸ್ಟರ್ ಅಂತಿದೆಯಲ್ಲ, ಸೊ ನಾನಿಲ್ಲಿ ನನ್ನ ಸೇವಲ್ಲಿರುವಂಥ ಒಂದು ಯೂಸರ್ I D password hockey submit ಕೊಟ್ಟೆ. ನಾನು ಸಬ್ಮಿಟ್ ಕೊಟ್ಟ ಮೇಲೆ ಈ ರೀತಿ ಬಂತು. ಇಲ್ಲಿ ವರ್ಷ ಬರುತ್ತೆ, ಯಾವ ವರ್ಷ ಅಂತ ಎರಡು ಸಾವಿರದ ಇಪ್ಪತ್ನಾಲ್ಕು ಇಪ್ಪತ್ತೈದು, ಅದರ ಹಿಂದಿನ ವರ್ಷ ತಗೋಬೇಕು. ನಾವೀಗ ಅಟ್ ಪ್ರೆಸೆಂಟ್ ಯಾವ ವರ್ಷ ಇರ್ತವೋ ಅದ್ರ ಹಿಂದಿನ ವರ್ಷದನ್ನು ತೆಗೆದುಕೊಂಡು ಇಲ್ಲಿ ಸಬ್ಮಿಟ್ ಅಂತ ಕೊಡಬೇಕಾಗತ್ತೆ ಸ್ನೇಹಿತರೆ. ಸಬ್ಮಿಟ್ ಅಂತ ಕೊಟ್ಟಾಗ ಈ ರೀತಿ ನಿಮ್ಮದು ಬ್ಯಾಲೆನ್ಸ್ ಶೀಟು ಓಪನ್ ಆಗುತ್ತೆ ಸ್ನೇಹಿತರೆ. ಈ ಒಂದು ಬ್ಯಾಲೆನ್ಸ್ ಶೀಟನ್ನು ನೀವು ಓಪನ್ ಮಾಡಿಕೊಂಡು ಡೌನ್ಲೋಡ್ ಮಾಡ್ಕೋಬೋದು ಸ್ನೇಹಿತರೆ. ನಿಮ್ಮ ಮೊಬೈಲಲ್ಲಾದರೆ ಸೊ ನೀವು ಪ್ರಿ ಫ್ರೀ ಪಿ ಡಿ ಎಫ್ ಅನ್ನು ಸಹ ನೀವು ಡೌ ಮಾಡ್ಕೋಬೋದು. ಈ ರೀತಿ ಮೊಬೈಲಲ್ಲಿ ಬಂದಾಗ ಪ್ರಿಂಟ್ ಆಪ್ಷನ್ ಇರುವುದಿಲ್ಲ ಸ್ನೇಹಿತರೆ. ಸೊ ನೀವೇನು ಮಾಡಬೇಕು, ಇಲ್ಲಿ ಮೇಲೆ ಮೂರು ಅಡ್ಡ ಮೂರು ಚುಕ್ಕೆ ಇದಾವಲ್ಲ, ಮೂರು ಡಾಟ್ಸು, ಆ ಡಾಟ್ಸ್ ಮೇಲೆ ಟಚ್ ಮಾಡಿ ಸ್ನೇಹಿತರೆ. ಡಾಟ್ಸ್ ಮೇಲೆ ಟಚ್ ಮಾಡಿದಾಗ ಕೆಲವರಿಗೆ ಇಲ್ಲೇನಾದರೂ ಪ್ರಿಂಟ್ ಅಂತ ಆಪ್ಷನ್ ಬಂದರೆ ಪ್ರಿಂಟ್ಗೆ ಹೋದರೆ ಪಿ ಡಿ ಎಫ್ ಮಾಡ್ಕೋಬೋದು. ಸೊ ನನ್ನದ್ರಲ್ಲಿ ಪ್ರಿಂಟ್ ಆಪ್ಷನ್ ಬರ್ತಿಲ್ಲ. ಸೊ ನಾನೇನು ಮಾಡ್ತೀನಿ, ಓಪನ್ ವಿತ್ ಅಂತ ಕೊಡ್ತೀನಿ ಸ್ನೇಹಿತರೆ. ಓಪನ್ ವಿತ್ ಅಂತ ಕೊಟ್ಟಾಗ ಇದು P D F internet P D F viewer ಅಂತ ಬರುತ್ತೆ, ಅಥವಾ ಇದು ಮೋರ್ ಅಂತ ಬರುತ್ತೆ. ನೀವು ಯಾವ್ದು ಬೇಕು internet P D F viewer ಮಾಡ್ಕೊಳ್ಳಿ. ಈ ರೀತಿ ಬಂದಾಗ ಈ ರೀತಿ ನಿಮ್ಮ ಒಂದು ಮೊಬೈಲ್ಗೆ ಪಿ ಡಿ ಎಫ್ ಆಗಿ ನೀವು ಡೌನ್ಲೋಡ್ ಆಗಿರ್ತದೆ ಸ್ನೇಹಿತರೆ. ನೀವು ಅದನ್ನು ಡೌನ್ಲೋಡ್ ಮಾಡಿಕೊಂಡು ನಿಮ್ಮ ಒಂದು ಮ ಇದಕ್ಕೆ ಇದು ಮಾಡ್ಬೋದು ಸ್ನೇಹಿತರೆ. ಈ ರೀತಿ ನೀವು ನಿಮ್ಮ ಒಂದು ಬ್ಯಾಲೆನ್ಸ್ ಶೀಟನ್ನು ಡೌನ್ಲೋಡ್ ಮಾಡ್ಕೋಬೋದು. ಒಂದು ವೇಳೆ ನೀವು ಬ್ಯಾ ಪಾಸ್ವರ್ಡ್ ಮರ್ತೋಗಿದ್ದರೆ ರಿಜಿಸ್ಟರನ್ನು ಫಸ್ಟಲ್ಲಿ ಹೇಳಿದ್ನಲ್ಲ, ಆ ರಿಜಿಸ್ಟರ್ ಆಪ್ಷನ್ಗೆ ಹೋಗಿ ನೀವು ಆ ಒಂದು ಆ ರಿಜಿಸ್ಟರ್ ಆಪ್ಷನಲ್ಲಿ ನಿಮ್ಮ ಒಂದು ಪಾಸ್ವರ್ಡನ್ನು ಸೆಟ್ ಮಾಡ್ಕೋಬೋದು ಸ್ನೇಹಿತರೆ. ಈ ರೀತಿ ನಿಮಗೆ ಜಿ ಪಿ ಎಫು, ಈ ಥರ ಎಚ್ ಆರ್ ಎಮ್ ಎಸ್ಸು, ಸ್ಯಾಟ್ಸು, you dice ಇನ್ನೂ ಹೆಚ್ಚಿನ ವಿಚಾರಗಳು ನಿಮ್ಗೆ ನೋಟಿಫಿಕೇಷನ್ ರೂಪದಲ್ಲಿ ಬರುತ್ತದೆ. ದಯವಿಟ್ಟು ನನ್ನ ವಿಡಿಯೋನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ಈ ಒಂದು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದಲ್ಲದಿರ ನಿಮಗೆ ಜಿ ಪಿ ಎಫ್ ಬೇಕಾದರೆ ನನ್ನ ಒಂದು ಕಾಂಟ್ಯಾಕ್ಟ್ ನಾನು ಮಾಡಿದ್ರೆ ಸಹ ನಿಮಗೆ ಜಿ ಪಿ ಎಫ್ ಅನ್ನು ಲೋನ್ಗೂ ಸಹ ಅಪ್ಲೈ ಮಾಡ್ತೀನಿ. ಆ ಜಿ ಪಿ ಎಫ್ದು ಸಂಬಂಧಪಟ್ಟಂತಹ ಡೀಟೇಲ್ಸನ್ನು ಸಹ ನಾನು ನಿಮಗೆ ಕಳಿಸ್ತೀನಿ ಸ್ನೇಹಿತರೆ. ಎಲ್ಲ ರೀತಿಯ ಲೋನ್ಗೂ ಸಹ ನಾನು ಅಪ್ಲೈ ಮಾಡ್ತೀನಿ. ದಯವಿಟ್ಟು ನೀವು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ ಹಾಗೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಸ್ನೇಹಿತರೆ. ನನ್ನ ಚಾನಲಲ್ಲಿ ನೀವು ಕಾಮೆಂಟ್ ಮಾಡಿದ್ರೆ ನಿಮಗೆ ಆ ಒಂದು ಕಾಮೆಂಟ್ ರೂಪದಲ್ಲಿ ನನಗೂ ನಿಮಗೆ ಸೊಲ್ಯೂಷನ್ಸು ಸಹ ಕೊಡ್ತೀನಿ ಸ್ನೇಹಿತರೆ. Thank you ಸ್ನೇಹಿತರೆ.